ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬೃಹತ್ ಪ್ರತಿಭಟನಾ ಧ.ರಣಿ ನಡೆಸಲು ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಬಗರ್ ಹುಕುಂ ಸಾಗುವಳಿ ಮಾಡ್ತಿರುವ ರೈತರ ಮಂಜೂರಾತಿಗೆ ಸಲ್ಲಿಸಿರುವ ಅರ್ಜಿಗಳನ್ನು ತ್ವರಿತವಾಗಿ ಪರಿಶೀಲಿಸಿ ನೈಜ ರೈತರಿಗೆ ಭೂಮಿ ಮಂಜೂರು ಮಾಡಬೇಕು ಹಾಗೂ ಅರವತ್ತರಿಂದ ಎಪ್ಪತ್ತು ವರ್ಷಗಳಿಂದ ಮಂಜೂರಿಯಾಗಿರುವ ಭೂಮಿಯನ್ನ ಕೂಡಲೇ ಅಳತೆ ಮಾಡಿ ಪೋಡಿ ಮಾಡಿ ಹೊಸ ಸರ್ವೆ ನಂಬರ್ಗಳನ್ನು ನೀಡಬೇಕು ಅಂತ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬೃಹತ್ ಪ್ರತಿಭಟನಾ ಧರಣಿಯನ್ನ ಮಾಡಲು ಈಗಾಗಲೇ ನಿರ್ಧಾರವನ್ನ ಮಾಡಲಾಗಿದೆ. ಬಗರ್ ಹುಕುಂ ಸಾಗುವಳಿ ಮಾಡ್ತಿರುವ ರೈತರು ಸಲ್ಲಿಸಿರ್ತಕ್ಕಂಥ ಫಾರ್ಮ್ ನಂಬರ್ ಐವತ್ತು, ಐವತ್ಮೂರು, ಐವತ್ತೇಳು ಅರ್ಜಿಗಳನ್ನು ಪರಿಶೀಲಿಸಿ ನೈಜ ರೈತರಿಗೆ ಭೂಮಿ ಕೊಡಬೇಕು. ಜೊತೆಗೆ ಅರವತ್ತರಿಂದ ಎಪ್ಪತ್ತು ವರ್ಷಗಳಿಂದ ರೈತರಿಗೆ ಮಂಜೂರು ಮಾಡಿರುವ ಭೂಮಿಗಳನ್ನು ಅಳತೆ ಮಾಡುವ ಮೂಲಕ ದುರಸ್ತಿ ಮಾಡಿ ಹೊಸ ಸರ್ವೆ ನಂಬರ್ ನೀಡಬೇಕು. ಇನ್ನು ಮಂಜೂರು ಜಮೀನುಗಳ ಪೋಡಿ ಮಾಡಿರುವ ಹೊಸ ಸರ್ವೆ ನಂಬರ್ಗಳನ್ನು ಆರ್ ಟಿ ಸಿಯಲ್ಲಿ ದೃಢೀಕರಣ ಮಾಡಬೇಕು ಅಥವಾ ಇಂಡೀಕರಣ ಮಾಡಬೇಕು. ಇನ್ನು ಕಂದಾಯ ಇಲಾಖೆಯಲ್ಲಿ ನಡೆಯುತ್ತಿರುವ ಕೆಲಸ ಕಾರ್ಯಗಳ ವಿಳಂಬ ಧೋರಣೆ ಮತ್ತು ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕು ಅಂತ ಆಗ್ರಹಿಸಿ ಈ ಒಂದು ಪ್ರತಿಭಟನೆಯನ್ನ ನಡೆಸಲಾಗ್ತಿದೆ.
ಇನ್ನು ದಿನಾಂಕ ಹದಿನೇಳನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ, ಅಂದರೆ ನಾಳೆ ಸೋಮವಾರ ಹತ್ತು ಗಂಟೆಗೆ ನಮ್ಮ ಕೋಲಾರ ಜಿಲ್ಲಾ ಕಚೇರಿ ಮುಂದೆ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕೋಲಾರ ಜಿಲ್ಲಾ ಸಮಿತಿ ವತಿಯಿಂದ ವತಿಯಿಂದ ಏನು ಪ್ರತಿಭಟನೆಪ್ಪ ಅಂದ್ರೆ, ಇವಾಗ ಪಿ ನಂಬರ್ಗಳನ್ನ ಇದುವರೆಗೂ ದುರಸ್ತಿ ಮಾಡಲಿಲ್ಲ. ಸುಮಾರು ಅರವತ್ತು ಎಪ್ಪತ್ತು ವರ್ಷ ಆಯಿತು ಇನ್ನು ಗ್ರಾಂಟ್ ಮಾಡಿ ಸರ್ಕಾರ. ಇದುವರೆಗೂ ರೈತರಿಗೆ ಪಿ ನಂಬರ್ ತೆಗೆದು ಹೊಸ ನಂಬರ್ ಕೊಡ್ಲಿಕ್ಕೆ ಆಗಿಲ್ಲ. ನಾವು ಒನ್ ಟು ಫೈವ್ ಮಾಡ್ತೀವಿ, ಒನ್ ಟು ಫೈವ್ ಮಾಡ್ತೀವಿ ಅಂದ್ಕೊಂಡ್ರೆ ವಿಳ- ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ಯಾವುದೋ ಒಂದು ರಿಯಲ್ ಎಸ್ಟೇಟ್ ಆಮಿಷಕ್ಕೆ ಒಡ್ಡ ಒಳಗಾಗಿಯೋ ಇಲ್ಲ ಯಾರ ಪ್ರಭಾವಕ್ಕೆ ಒಳಗಾಗಿಯೋ ಇನ್ನು ಪಿ ನಂಬರ್ ತೆಗಿಯಕ್ಕಾಗಿಲ್ಲ. ಮೊದಲು ರೈತರಿಗೆ ಪಿ ನಂಬರ್ ತೆಗೆಯುವಂತ ಕೆಲಸ ಆಗಬೇಕು. ಇದರಿಂದ ರೈತರಿಗೆ ತುಂಬಾ ಉಪಯೋಗ ಆಗ್ತದೆ. ಪಿ ನಂಬರ್ ಇರೋದ್ರಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಆಮೇಲೆ ಎರಡನೇದು ಏನ್ ತಾಲೂಕಾ ತಾಲೂಕಾ ಕಚೇರಿಗಳಲ್ಲಿ ಇರ್ಬೋದು, ಆಮೇಲೆ ಕೋಲಾರ ಜಿಲ್ಲಾ ಕಚೇರಿ ಇರ್ಬೋದು, ರೈತರ ಕೆಲಸಗಳು ಕಾರ್ಯಗಳು ಒಂದೂ ಆಗ್ತಾ ಇಲ್ಲ. ಅದು ರೈತರು ಹೋದ ತಕ್ಷಣ ಅವರ ಕೆಲಸ ಕಾರ್ಯಗಳನ್ನ ಸರ್ಕಾರಿ ಅಧಿಕಾರಿಗಳು ಬಾಕಿ ಇರ್ತಕ್ಕಂಥ ಎಲ್ಲಾ ಕೆಲಸ ಕಾರ್ಯಗಳನ್ನ ಸಂಪೂರ್ಣವಾಗಿ ಮಾ- ಮಾಡಿಕೊಡಬೇಕು. ಮೂರನೇದು ಬಗರುಕುಂ ಸಾಗುವಳಿ. ಬಗರುಕುಮ ಸಾಗುವಳಿ ಚೀಟಿ ಸದ್ಯಕ್ಕೆ ಮಾಲೂರು ತಾಲೂಕು ಹೊರತುಪಡಿಸಿ ಜಿಲ್ಲೆಯಾದ್ಯಂತ ಎಲ್ಲಿ ಆ ಕೆಲಸ ಆಗ್ತಾ ಇಲ್ಲ, ಸಾಗುವಳಿ ಚೀಟಿ ಕೊಡ್ತಂತ ಕೆಲಸ ಆಗ್ತಾ ಇಲ್ಲ. ಮಾಲೂರು ತಾಲೂಕಲ್ಲಿ ಈಗಾಗಲೇ ಸರ್ವೆ ನಡೀತಾ ಇದೆ, ಎಲ್ಲ ಸ್ಥಳ ಸ್ಥಳ ಪರಿಶೀಲನೆ ನಡೀತಾ ಇದೆ. ಮಾಲೂರು ತಾಲೂಕಲ್ಲಿ ಹೊರತುಪಡಿಸಿ ಬೇರೆ ಎಲ್ಲೂ ಆಗ್ತಾ ಇಲ್ಲ. ಈ ಎಲ್ಲ ಒಂದು ಏನು ಬಗರುಕುಂ ಸಾಗುವಳಿ ಮತ್ತು ಅರವತ್ತು ಎಪ್ಪತ್ತು ವರ್ಷಗಳಿಂದ ಪಿ ನಂಬರ್ ತೆಗೆದಿರ್ತಕ್ಕಂಥದ್ದು, ಮತ್ತೆ ಆ, ಜಮೀನು ಮಂಜೂರು ಮಾಡಿರೋ ಜಮೀನನ್ನ ಪೋಡಿ ಮಾಡದಿರ್ತಕ್ಕಂಥ ಮತ್ತು ಜಿಲ್ಲಾ ಕಚೇರಿಯಲ್ಲಿ ರೈತರು ಕೊಡ್ತಂತ ಕಷ್ಟಗಳನ್ನು ವಿರೋಧಿಸಿ ದಿನಾಂಕ ಹದಿನೇಳನೇ ತಾರೀಕು ಎರಡನೇ ತಿಂಗಳು ನಾಳೆ ಸೋಮವಾರ ಹತ್ತು ಗಂಟೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಎಲ್ಲಾ ಪದಾಧಿಕಾರಿಗಳು, ಜಿಲ್ಲೆಯ ಎಲ್ಲಾ ಪದಾಧಿಕಾರಿಗಳು, ಎಲ್ಲಾ ತಾಲೂಕು ಪದಾಧಿಕಾರಿಗಳು, ಗ್ರಾಮ ಮಟ್ಟದ ಪದಾಧಿಕಾರಿಗಳು ಮತ್ತೆ ಹೋಬಳಿ ಮಟ್ಟದ ಪದಾಧಿಕಾರಿಗಳು ಸೇರಿಸಿ ಬೃಹತ್ತಾದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಮ್ಮ ಮಾಲೂರು ತಾಲೂಕಿನ ಎಲ್ಲಾ ರೈತರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಪ್ರತಿಭಟನೆನ ಸಕ್ಸಸ್ ಮಾಡಬೇಕು ಮತ್ತೆ ಸರ್ಕಾರಕ್ಕೆ ನಮ್ಮ ರೈತರ ಒಂದು ಪ್ರತಿಭಟನೆ ಕೂಗನ್ನ ತಟ್ಟು ಹಾಗೆ ಮಾಡಬೇಕಾಗಿ ಆ ಆ ರೀತಿ ಮಾಡಬೇಕಾದ್ರೆ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ನಮ್ಮ ಕತೆ ನಮ್ಮ ಜೊತೆ ಕೈ ಜೋಡಿಸಬೇಕೆಂದು ಈ ಮೂಲಕ ಮಾಲೂರು ತಾಲೂಕಿನ ರೈತ ಬಾಂಧವರಿಗೆ ಮನವಿ ಮಾಡಿಕೊಳ್ತೇನೆ.
ನಮ್ಮ ಸ್ನೇಹಿತರು ಅಧ್ಯಕ್ಷ ಜಿಲ್ಲಾಧ್ಯಕ್ಷರು ರಮೇಶ್ ಬೆಡ್ಸೆಟ್ಟಲ್ ರಮೇಶ್ ಅವರು ಏನು ಹೇಳಿದರು, ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಹತ್ತು ಗಂಟೆಗೆ ಸೋಮವಾರ ದಿನ ಜಿಲ್ಲಾ ಕಚೇರಿ ಮುಂದೆ ಒಂದು ಬೃಹತ್ ಪ್ರತಿಭಟನೆಯನ್ನು ನಂಬಿಕೊಂಡಿದ್ದೀವಿ. ಅಂದರೆ ಎಲ್ಲ ತಾಲೂಕುಗಳು fifty fifty three fifty seven ಅರ್ಜಿಗಳು ಹಾಕ್ಕೊಂಡಿದ್ದಾರೆ. ಇದು ನಮ್ಮ ಮಾಲೂರು ತಾಲೂಕನ್ನು ಹೊರತುಪಡಿಸಿ ಯಾವುದೇ ತಾಲೂಕನ್ನು ಅದು ಮಾಡ್ತಾ ಇಲ್ಲ. ಇದನ್ನು ತುಂಬ ಕೂಡಲೇ ಬೇಗನೆ ರೈತರಿಗೆ fifty three fifty fifty three fifty seven ಏನು ಹಾಕ್ಕೊಂಡಿದ್ರು ಅದು ಮಂಜೂರು ಮಾಡಿಕೊಳ್ಬೇಕು. ಹಾಗೆಯೇ ಅರವತ್ತೆಪ್ಪತ್ತು ವರ್ಷದಿಂದ ಮಂಜೂರಾಗಿರ್ತಕ್ಕಂಥ ಜಮೀನುಗಳು ದುರಸ್ತಿ ಮಾಡದೆ ತುಂಬ ವಿಳಂಬ ಮಾಡ್ತಾ ಇದ್ದಾರೆ. ಇದರಿಂದ ತುಂಬ ತೊಂದರೆಗಳಾಗ್ತಿದ್ದಾವೆ ರೈತರಿಗೆ. ಕೂಡಲೇ ಅಂಥ ಕಡತಗಳನ್ನು ದುರಸ್ತಿ ಮಾಡಿ ರೈತರಿಗೆ ಹೊಸ ನಂಬರ್ ಕೊಟ್ಟು ಅವರು ಸಾಲಗಳು ಮಾಡ್ಕೊಳ್ಳೋದಕ್ಕೆ ಮತ್ತು ಅವ್ರ ವ್ಯವಹಾರ ಮಾಡ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಈ ರೀತಿ ಮಾಡಿಕೊಡೋದ್ರಿಂದ ರೈತನಿಗೂ ಅನುಕೂಲ ಮತ್ತು ಈ ದೇಶಕ್ಕೆ ಕೂಡ ಅನುಕೂಲ. ನಂತರ ಕಂದಾಯ ಇಲಾಖೆಗಳಲ್ಲಿ ಸ್ವಲ್ಪ ಲೋಪದೋಷಗಳಿದ್ದಾವೆ. ರೈತರು ಹೋದ್ರಿಗೆ ಏನು ಕೆಲಸ ನಡೀತಾ ಇಲ್ಲ, ಹಿಂದೆ ಮುಂದೆ ನೋಡ್ತಾರೆ. ದಯವಿಟ್ಟು ರೈತರ ಕೆಲಸಗಳು ಸ್ವಲ್ಪ ಜರುಗುಲಾಗಿ ಮಾಡಿಕೊಡೋ ರೀತಿಯಲ್ಲಿ ಮಾಡಬೇಕಂತೇಳಿ ಈ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ಇಡೀ ತಾಲೂಕಲ್ಲಿ ಮತ್ತು ಜಿಲ್ಲೆಯಲ್ಲಿ ಎಲ್ಲ ರೈತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಕೇಳ್ಕೊಳ್ತೇನೆ.